ನನ್ನ ಹೆಸರು ಟಿ.ಎಸ್. ಬಸವರಾಜು, ಕಾರ್ಯದರ್ಶಿ. ಇದು ತರಬೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಸ್ಟಾರ್ಟ್ ಆಗಿದ್ದು 2001 ಮೇ.
ಆಗಿಂದ ನೀವೇ ಇದ್ದೀರಾ?
ಹಾಂ, ನಾವೇ ಕಾರ್ಯದರ್ಶಿ.
ಅವಾಗ ನೀವು ಎಲೆಕ್ಟೆಡ್ ಬಾಡಿಯಿಂದ ಸೆಲೆಕ್ಟ್ ಆಯಿತಾ, ಯುನಾನಿಮಸ್ಸಾ?
ಇಲ್ಲ, ಇಲ್ಲೆಂದೂ ಎಲೆಕ್ಟೆಡ್ ಆಗಿಲ್ಲ, ಎಲ್ಲ ಯುನಾನಿಮಸ್ ಆಗಿ ನಡ್ಕೊಂಬಂದೈತೆ.
Very good, very good. ಅವಾಗ ಎಷ್ಟು ಬರ್ತಾಯಿತ್ತು ಸರ್ ಹಾಲು?
ನಮ್ಮದು ಫಸ್ಟು ಇಲ್ಲಿ ಜೆ.ಸಿ.ಪುರ ಗೊಡಿಗೆರೆ ಅಂತ ಡೈರಿ ಇದ್ದು, ಅಲ್ಲಿಗೆ ಹಾಕ್ತಾಯಿದ್ರು. ಅವಾಗ ಒಂದು 3 ಕ್ಯಾನ್ ಆಗೋದು ಒನ್ ಟೈಮ್. ತಿರುಗಿ ನಾವೇ ಇಲ್ಲಿ ಸಂಘ.
ನೀವು ಸ್ವಂತ ಮಾಡಿಕೊಂಡ್ರಿ. ನೀವು ಸ್ವಂತ ಮಾಡ್ಕೊಂಡು ಎಷ್ಟು ವರ್ಷ ಆಯಿತು?
ಅದೇ 23 ತುಂಬಿ 24ಕ್ಕೆ ನಡೀತಾ ಇತ್ತು. 2000 2001ನೇ ಸಾಲು, ಈಗ 24 25ನೇ ಸಾಲು.
ಎಷ್ಟು ಕ್ಯಾನ್ ಹೋಗ್ತಾಯಿದೆ ಹಾಲು ಇವಾಗ?
ಅದೇ ಹಾಲೀಗ 1000 ಲೀಟ್ರ್ ಆಗುತ್ತೆ ಬೆಳಿಗ್ಗೆ ಸಂಜೆ ಸೇರಿ. ಇಲ್ಲೇ BMC ಇದು ನಮ್ಮದು, ಇಲ್ಲೇ ಕೂಲ್ ಆಗುತ್ತೆ, ಟ್ಯಾಂಕರಿಗೆ ಲೋಡ್ ಆಗೋದು.
ಹ್ಞೂ. ಎಲ್ಲಿ ಕಳಿಸ್ತೀರಿ? KB ಕ್ರಾಸ್ಗಾ, ತುಮಕೂರ್ಗಾ?
ತುಮಕೂರಿಗೆ ಹೋಗುತ್ತೆ ಡೈರೆಕ್ಟ್.
ಇಲ್ಲಿಂದ ನೇರ ತುಮಕೂರು ಕಳಿಸ್ಬಿಡ್ತೀರಾ? ಎಷ್ಟು ಒಂದು ಹೊತ್ತಿಗೆ ಎಲ್ಲ ಈಗ ಎಷ್ಟು ಡೈರಿ ನಿಮಗೆ ಕನೆಕ್ಟ್ ಆಗಿದೆ?
4 ಡೈರಿ, 4 ಡೈರಿ ಪ್ಲಸ್ ನಮ್ಮದು.
ಹೌದಾ? ಪ್ರತಿ ದಿವಸ ಕಳಿಸ್ತೀರಾ ತುಮಕೂರು ನೀವು?
ಮಧ್ಯಾಹ್ನ 12 1 ಗಂಟೆ ಹಾಕ್ರಿ ನೀವು.
ಅವಾಗ ನಿಮಗೆ ಶುರುವಾದಾಗ ಏನಿತ್ತು ವರ್ಕ್ ಲೋಡ್ ಇತ್ತು, ಅದಕ್ಕಿಂತ ಜಾಸ್ತಿ ವರ್ಕ್ ಲೋಡ್ ನಿಮಗಿದೆ ಈಗ.
ವರ್ಕ್ ಲೋಡು ಅವಾಗ ಸ್ವಲ್ಪ ವರ್ಕ್ ಲೋಡ್ ಇದ್ರೂ ಟೆನ್ಷನ್ ಇರಲಿಲ್ಲ. ಈಗೆಲ್ಲ ಇವಲ್ವರ
ಕಾಯ್ಬೇಕು ಅವಾಗ.
ಇವೆಲ್ಲ ಒಂದೊಂದು ಒಂದೊಂದು ದಿನ ವ್ಯತ್ಯಾಸ ಆಗ್ತಿರ್ತವೆ.
ಲಾರಿ ಬಂತು ಲೋಡ್ ಮಾಡಿ ಕಳಿಸ್ಬೇಕು, ಬಿಲ್ಲು.
ಎಲ್ಲದೂ ಆನ್ಲೈನ್. ಈಗ ನಾನು ಮಾತಾಡೋದು ದಿಕ್ಕಿಲಿ ಅವರು ಇನ್ನೊಬ್ರು ನೋಡ್ತಾ ಇರ್ತಾರೆ. ನಮ್ಮ ಸೂಪರ್ವೈಸ್ರ ಅವರ ಇವರ ಯಾರು ಬೇಕಾದ್ರೂ ಗಮನಿಸ್ಬೋದು ಆನ್ಲೈನ್.
ಏನು ಆ ಸೆಕೆಂಡ್ಗೆ ಹೊರ್ಟೋಗುತ್ತಲ್ಲ ಬಿಲ್ಲು ಗ್ರಾಹಕರಿಗೆ, ಆ ಸೆಕೆಂಡ್ಗೆ ಅವ್ರ ಅಕೌಂಟ್ಗೆ ಹೊರ್ಟೋಗುತ್ತೆ.
ಎಲ್ಲ ಎಲ್ಲ ಇಲ್ಲಿಗೂ ಜನಕ್ಕೂ ಅಷ್ಟೇ ಅಕೌಂಟ್ ಕೊಟ್ಟೋಗುತ್ತೆ. ಅವ್ರಿಗೂ ಎಲ್ಲ ಸ್ಲಿಪ್ ಬರ್ತೈತೆ, ಇವತ್ತಿಂದ ಎಷ್ಟು ಬಂತು, ನಿನ್ನೆದು ಎಷ್ಟಿತ್ತು ಅಂತ.
ಅವ್ರು 15 ದಿವಸ ಬಿಟ್ಕೊಂಡು ಡ್ರಾ ಮಾಡ್ಕೋಬೇಕಲ್ಲ, 15 ದಿವಸ ಅವ್ರ ಅಕೌಂಟಲ್ಲಿ ಇರುತ್ತೆ.
ಹಾಂ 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 ನಾವು ಅಕೌಂಟ್ಗೆ ಹಾಕೋದು 15 ದಿವಸ.
ಇಲ್ಲಿ ಸೀಮೆ ಹಸು ಎಷ್ಟಿದೆ ನಿಮ್ಮ ಡೈರಿಲಿ?
ಸೀಮೆ ಹಸುನ
ತರಬೇನಹಳ್ಳಿಯಲ್ಲಿ
ನಾವು ಒಟ್ಟು 175 ಹಸುಗಳಿಗೆ ಇನ್ಶೂರೆನ್ಸ್ ಮಾಡಿದ್ದೀವಿ. ಆ ಲೆಕ್ಕ ಹೇಳೋದು.
ಡೈರಿಗೆ ಎಷ್ಟು ಹಸು ಹಾಲು ಬರುತ್ತೆ?
ಡೈರಿಗೆ
ಎಷ್ಟು ಹಸು ಹಾಲು ಬರುತ್ತೆ?
175 ಅಂದರೆ ಒಂದು 25 ರೂಪಾಯಿ ಅಲ್ಲ, 25 ಹಸು ಗಬ್ಬ ಇರ್ತವೆ ಅಷ್ಟೇ. ಇನ್ನು ಇದ್ದಿದ್ದೆಲ್ಲ ಬರುತ್ತೆ
100-120 ಹಸು ಹಾಲು ಬರುತ್ತೆ.
ಬರುತ್ತೆ.
ಎಮ್ಮೆಗಳು ಎಷ್ಟಿವೆ ಅಲ್ಲಿ?
ಎಮ್ಮೆ ಕಮ್ಮಿ ಸಹ ಒಂದು 2-3 ಇರ್ಬೋದು
ಎಷ್ಟು ಅಷ್ಟು ಕಮ್ಮಿನಾ?
ಅಷ್ಟೇ. ಇಲ್ಲ, ಎಮ್ಮೆ ಇಲ್ಲ.
ನಾಟಿ ಹಸು? ನಾಟಿ ಹಸು
ನಾಟಿ ಹಸುನು ಒಂದು 3-4 ಇರ್ಬೋದು ಅಷ್ಟೇ.
ಎಮ್ಮೆ ಹಾಲು ಬೆರೆಸಿದ್ರೆ ಅವ್ರು ಯಾರೇ ಮಾರ್ಕೊಂಬಿಡ್ತಾರೋ?
ಏನು ಎಮ್ಮೆ ಹಾಲನ್ನ ಇಲ್ಲ, ಇಲ್ಲೇನಂತ ಬೇರೆ ವರ್ತಕರು ಇಲ್ಲ, ಏನಿಲ್ಲ, ಎಲ್ಲ ಅವರು ಇಲ್ಲಿಗೆ ಹಾಕ್ತಾರೆ.
ಹಾಂ
ಅವರೆಲ್ಲ ಫ್ಯಾಟಿನ ಮೇಲೆ ದುಡ್ಡು ಬರುತ್ತಲ್ಲ.
ಹ್ಞೂ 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 ಎಮ್ಮೆ ಹಾಲಿಗೆ ಎಷ್ಟು ಕೊಡ್ತಿದ್ರಿ ನೀವು?
ಎಮ್ಮೆ ಹಾಲು ಫ್ಯಾಟಿನ ತನಕ ಬರುತ್ತೆ.
ಸುಮಾರು ಎಷ್ಟು?
ಫ್ಯಾಟ್ 6, 7, ಈ ಸೀಮೆ ಸಿನವಾದರೆ 3, 3, 8, 4, 4, 5.
ಸೀಮೆ ಹಸು ಹಾಲಿಗೆ 1 ಲೀಟ್ರಿಗೆ ಎಷ್ಟು ಕೊಡ್ತೀರಾ?
ಅಮೌಂಟಾ ಈಗ 31 ರೂಪಾಯಿ 25 ಪ್ಲಸ್ಸು ಸರ್ಕಾರದ ಇದು ಇನ್ಸೆಂಟಿವ್.
ಇನ್ಸೆಂಟಿವ್ ಕೊಡ್ತೀರಾ?
ಹ್ಞೂ
ಈ ಡೈರಿ ಓಪನ್ ಆದಮೇಲೆ ರೈತರಿಗೆ ಅನುಕೂಲಕರವಾದ ವಾತಾವರಣ ಸೃಷ್ಟಿಯಾಗಿದೆಯಾ?
ಹೌದು, 100ಕ್ಕೆ 100. ಈಗ ನಮ್ಮಲ್ಲಿ ಇದನ್ನು ಬಿಟ್ಟರೆ ಅದು ಭಾರತ ಬೇರೆ ಇನ್ನೇನು ಅಂಥ ಹಣಕಾಸಿನ ಫಸಲುಗಳು ಕಮ್ಮಿ. ಇವೆಲ್ಲ ವಾಣಿಜ್ಯ ಬೆಳೆ ಇರ್ತವೆ, ಅವೆಲ್ಲ ವರ್ಷಾನುಗಟ್ಟಲೆ ಕಾಯಬೇಕು. ಬರ ಫರ
ಮಾರ್ಕೆಟ್ ಬಂದರೆ ಬಂತು, ಬಿದ್ದೋರೆ ಹೋಯಿತು,
ಬಿದ್ದೋದ್ರು ಆಯಿತು, ನೀರಿಲ್ಲ ಅಂದರೆ ಹೋಯ್ತು.
ಈ ಥರದ ಸಮಸ್ಯೆ. ಇಲ್ಲಿ ಹಂಗಾಗಲ್ಲ.
ಇದು ಹಣಕಾಸು ಅಂದರೆ ಅವರು ನೆನೆಸ್ಕೊಂಡಿರೋದು 15 ದಿವಸ ಅಮೌಂಟ್ ಬರುತ್ತೆ.
ಬಂತು. ಈ ಹಾಸನ ಜಿಲ್ಲೆಯ ಕಡೆ ಏನಾಯಿತು ಅಂದರೆ, ಚನ್ನಪಟ್ಟಣ ಕಡೆ ಎಲ್ಲ ಯಥೇಚ್ಛ ತರಕಾರಿ ಬೆಳೆಯೋರು ಅವರು, ಆಲೂಗೆಡ್ಡೆ, ಕೋಸು ಇವೆಲ್ಲ. ಅವರೆಲ್ಲ ಇವಾಗ ಏನು ಮಾಡ್ಕೊಂಡಿದ್ದಾರೆ, ಎಲ್ಲರೂ ಈಗ ಸೀಮೆ ಹಸು ಸಾಕೋಕೆ ಶುರು ಆದರು.
ಹೌದು.
ಪೊಲಿಟಿಕಲ್ ಲೀಡರ್ಸ್ ಎಲ್ಲ ತಗೊಳ್ಳಿ, ಅವರು ಈಗ ಡೈರಿಗೆ ಒಳ್ಳೊಳ್ಳೆ ಡೈರಿ ಮಾಡಿಕೊಂಡು ಡೈರಿಗೆ ಹಾಲು ಹಾಕೋತಾರೆ. ಒಂದೊಂದು ಡೈರಿನಿಂದ ಸಿಕ್ಕ 15-20 ಕ್ಯಾನ್ ಹೋಗುತ್ತೆ ಅವರಲ್ಲಿ.
ಹ್ಞೂ
ಇಲ್ಲಿ ಡೈರಿ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇದ್ದೀವಿ ನಮ್ಮ ಜಿಲ್ಲೆಯಲ್ಲಿ, ಈ ತುಮಕೂರು ಜಿಲ್ಲೆಯಲ್ಲಿ.
ಹೌದು.
ಬಟ್ ಹಾಸನ ಜಿಲ್ಲೆ ಅವ್ರು ಏನು ಲೆಕ್ಕ ಹಾಕಿದ್ರು ಅಂತಂದರೆ, ತರಕಾರಿ ಹಾಕಿದಾಗ ಕೋಸು, ಎಲೆಕೋಸು ಬೆಳೀತಿದ್ರು. ಎಲೆಕೋಸು ಏನಾದ್ರು ರೇಟ್ ಬಿದ್ದೋಯ್ತು ಅಂತ ಅಂದರೆ ಅವ್ರಿಗೆ ಭಾಳ ದುಃಖ ಆಗೋದು ಅವ್ರಿಗೆ. ಎಷ್ಟೇ ಜನ ಗಿಡ್ಡಿಕಟ್ಟೆ ನಂಜಪ್ಪ ಅಂತಿದ್ರು, ಈ ಪೊಲಿಟಿಕಲ್ ಲೀಡರ್ ಆತ, ಎಲೆಕೋಸು ಜಮೀನಿಗೆ ಹೋಗಿ ಎಲ್ಲ ಕೊಚ್ಬಿಟ್ರು,
ಹ್ಞೂ
ಇದರಲ್ಲಿ ನಮಗೆ ನಷ್ಟ ಆಗ್ತಾಯಿದೆ ಅಂತ ಕೊಚ್ಬಿಟ್ಟು ಕಲ್ಟಿವೇಟ್ ಮಾಡಿ ಬೇರೆ ಬೆಳೆ ಹಾಕೊಂಡ್ರು. ಬಟ್ ಹಸುನ ಹಾಲು ಹಂಗಾಗಲ್ಲ. ಹಸುನಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಇದೆ. ತುಪ್ಪ ಆ ಕಡೆ ಇನ್ನೊಂದು ಮಿಲ್ಕ್ ಪೌಡರು, ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡೋದು.
ಹೌದು
ಓವರಾಲ್ ಇದಕ್ಕೆ ಆದಂಥ ಒಂದು ಯೂನಿಟ್ ಇದೆ ನಿಮಗೆ.
ಹೌದು.
ಅದೊಂದು ಅನುಕೂಲಕರವಾದ ವಾತಾವರಣ ಇದೆ ನಿಮಗೆ.
ಈಗ ಇವತ್ತು ಇವರು 8 ಲೀಟ್ರ್ ಹಾಲು ಹಾಕ್ತಾವ್ರೆ ಅಂದರೆ ನಾಳೆ 180 ಲೀಟ್ರ್ ಹಾಲು ತಂದರೂ ನಾವು ಹಾಕ್ತೀವಿ, ಪೇಮೆಂಟ್ ಮಾಡಿ. ಯಾಕೆಂದರೆ ಇದು ಬೇಕು ಬೇಡ ಅಂತ ನಾವು ಇದು ಮಾಡೋಂಗೆ ಇಲ್ಲ.
ಒಂದು ಸಲ ಅವ್ರು ಮೆಂಬರ್ ಆಗೋದ್ಮೇಲೆ ಮುಗಿದೋಯ್ತಲ್ಲ, ಎಷ್ಟು ತಂದರೂ ಹಾಕ್ಕೊಡ್ಬೇಕು, ಜಾಸ್ತಿ ಆಯ್ತು ಹೋಗೋಣಕ್ಕಾಗಲ್ಲ ನೀವು.
ಹ್ಞೂ ಹೌದು.
ಇದರ ನಮ್ಮ ಕುರಿಯನ್ನವರೇ ಎಲ್ಲ ಬೇಸು.
ಎಲ್ಲ ಒಂದು.
ಅವ್ರ ಫೌಂಡೇಶನ್ನು.
ಹೌದು.
ಇಲ್ಲಿ ಯಾವುದೇ ಡೈರಿಗೆ ಹೋಗಿ ಫಸ್ಟ್ ಆ ಫೋಟೋ ನೋಡ್ತೀವಿ ನಾವು. ಪ್ರಗತಿಯತ್ತ ಸಾಗಿದವರು ಅವರು ಕುರಿಯನ್ನ ಸಾಹೇಬರದು.
ಹೌದು.
ಇಲ್ಲಿ ಹೆಚ್ಚಿಗೆ ಎಂಥ ಹಾಲು ಬರುತ್ತೆ? HF ಬರುತ್ತೆ, ಜರ್ಸಿ ಬರುತ್ತಾ?
ನಮ್ಮಲ್ಲಿ ಎರಡು ಹಾಫ್ ಆಫ್ ಆಯ್ತು. ನಮ್ಮೊಂಥರ ಚಿಕ್ಕನಾಯಕನಹಳ್ಳಿ ತಾಲೂಕು ಇಂಟೀರಿಯಲ್ ಏರಿಯಾ, ಮೇವು ಎರಡಕ್ಕೂ ಮಿಕ್ಸ್ ಮಾಡ್ಕೊಂಡಿದ್ರು ಹೊರಗಡೆ ಮೇಯಂಗುವೆ ಪ್ಲಸ್ಸು ಕಟ್ಟಿ ಹಾಕಂಗು ಎರಡಕ್ಕೂ ಕ್ರಾಸ್ ಬ್ರೀಡು ಜಾಸ್ತಿ.
ಸಮಾನವಾಗಿ ಮಾಡ್ಕೋತಾರೆ.
ಹ್ಞೂ.
ಆಮೇಲೆ ಮಲೆನಾಡು ಗಿಡ್ಡ,
ಮಲೆನಾಡು ಇತ್ತೀಚೆಗೆ ಯಾರೋ ಒಂದಿಬ್ಬರು ಮೂರು ಜನ ತಂದಿದ್ದಾರೆ, ಹೆಚ್ಚೇನಿಲ್ಲ. ಮನೆ ಹಾಲಿಗೆ ಅನ್ನೋ ಅಂತಾರೆ ತಗೊಂಡು ಅವ್ರು ಉಳಿದ್ರೆ 1 ಲೀಟ್ರು ಒಂದು ತಾಸು.
ಮಲೆನಾಡು ಗಿಡ್ಡದ ಹಾಲು ಎಷ್ಟು ಚೆನ್ನಾಗಿರುತ್ತೆ?
ಇಲ್ಲ, ಅದೆಲ್ಲ ಫ್ಯಾಟು ಜಾಸ್ತಿ ಇರುತ್ತೆ, ಬೆಣ್ಣೆ ಅಂಶ, ಹಾಲು ಕಮ್ಮಿ ಇರುತ್ತಲ್ಲ.
ಹೌದಾ?